ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಮಾಯಕ ನಿಷ್ಪಾಪಿ ಬಾಂಧವರ ಮೇಲೆ ಯೋಗಿ ಆದಿತ್ಯನಾಥ್ ಸರ್ಕಾರ ಪ್ರಹಾರವನ್ನು ಮಾಡ್ತಾ ಇದೆ ಅಂತೆ, ದೌರ್ಜನ್ಯವನ್ನು ಎಸಗ್ತಾ ಇದೆ ಅಂತೆ. ಹಾಗಂತ AkhileshYadav ಅವರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಸರ್ಕಾರದ ನಿಲುವನ್ನು ಖಂಡಿಸ್ತಾ ಇದ್ದಾರೆ. ಶುಕ್ರವಾರ ದಿವಸ ಒಂದು ಹೊಸ ಮೊಡಸ್ ಆಪರಂಡಿ ಈ ದೇಶದಲ್ಲಿ ಕೆಲಸ ಶುರು ಮಾಡಿದೆ. ನಾನೀಗಾಗಲೇ ಕಳೆದ 2 ಸಂಚಿಕೆಗಳಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೀನಿ, ಮತ್ತೆ ಅದನ್ನು ಹೇಳಬೇಕಾದ ಅಗತ್ಯ ಇಲ್ಲ. ಆ ಸಂದರ್ಭದಲ್ಲಿ ಪೊಲೀಸರು ತೆಗೆದುಕೊಂಡಿರುವ ಕ್ರಮದ ಕುರಿತು ಈಗ ಅಖಿಲೇಶ್ ಯಾದವ್ಗೆ ಇದ್ದಕ್ಕಿದ್ದ ಹಾಗೆ ಕೋಪ ಬಂದಿದೆ, ರೋಷ ತಪ್ತರಾಗಿದ್ದಾರೆ, ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ನೀವು ಮುಸಲ್ಮಾನರ ಮೇಲೆ ದೌರ್ಜನ್ಯವನ್ನು ನಡೆಸ್ತಾ ಇದ್ದೀರಿ. ಹಾಗಾದರೆ ಮುಸಲ್ಮಾನರು ಏನು ಮಾಡಿದ್ದಾರೆ? ಮುಸಲ್ಮಾನರು MoulanaTaukirRaza ಕೊಟ್ಟ ಕರೆಯ ಮೇರೆಗೆ ಇಂಥದೊಂದು ಜಾಗದಲ್ಲಿ ಸೇರೋಣ ಬನ್ನಿ, ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡೋಣ ಬನ್ನಿ ಅಂತ ಹೇಳಿರೋ ಮಾತನ್ನು ಕೇಳಿಕೊಂಡು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನೆರೀತಾರೆ. ನೆರೆಯೋದಷ್ಟೇ ಅಲ್ಲ, ಯಾವ ಜಾಗದಲ್ಲಿ ನಿಷೇಧಿತ ಪ್ರದೇಶ ಅಂತ ಸರ್ಕಾರ ಹೇಳುತ್ತೋ ಅದೇ ಜಾಗದಲ್ಲಿ ಇವರು ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡ್ತಾರೆ. ಯಾವ ಜಾಗದಲ್ಲಿ ನೀವು ಯಾವುದೇ ಪೋಸ್ಟರ್ ಅಂಟಿಸಬಾರದು, ನೀವು ಯಾವುದೇ ರೀತಿಯಾದಂಥ ಪ್ರತಿಭಟನೆ ಮಾಡಬಾರ್ದು ಅಂತ ಸರ್ಕಾರ ಹೇಳುತ್ತೋ ಆ ಜಾಗವನ್ನು ಅತಿಕ್ರಮಿಸ್ತಾರೆ ಮತ್ತು ಅಲ್ಲಿ ತಮ್ಮ ಪೋಸ್ಟರ್ಗಳನ್ನು ಹಾಕ್ತಾರೆ. ಇಷ್ಟೆಲ್ಲ ಮಾಡಿ ಮೋಡಸ್ ಆಪರಂಡಿಯನ್ನು ಮಾಡಿದರೆ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಬಾರದು ಅಂದರೆ ಅವರನ್ನು ಕರೆಸಿ ಬಿರಿಯಾನಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಏನಾದರೂ ಕೊಡಿಸ್ಬೇಕಾ ಅಂತ AkhileshYadav ಈಗ ಕೇಳಬೇಕಾದಂಥ ಸಂದರ್ಭ. ನೋಡಿ, ಇದು ಹೇಗೆ ಶುರುವಾಗತ್ತೆ ಅಂದರೆ, ಮೊದಲನೇದಾಗಿ ಶಕ್ತಿಯ ಪ್ರದರ್ಶನ ಅಂತಾರೆ. ಶಕ್ತಿಯ ಪ್ರದರ್ಶನ ಯಾರ ವಿರುದ್ಧವಾಗಿ? ನೀವು ಶಕ್ತಿಯನ್ನು ಯಾವಾಗ ಪ್ರದರ್ಶನ ಮಾಡ್ತೀರಿ? ಯಾವಾಗ ನೀವು ಇನ್ನೊಬ್ಬರ ಮೇಲೆ ದಾಳಿ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತೋ, ಅಥವಾ ಯಾರನ್ನಾದರೂ ಟಾರ್ಗೆಟ್ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿರ್ತೀರೋ ಅಂಥ ಸಂದರ್ಭದಲ್ಲಿ ನಿಮ್ಮ ಶಕ್ತಿ ಎಷ್ಟು ಅಂತ ನೋಡ್ಕೋತೀರಿ, ನಿಮ್ಮ ಸಂಘಟನೆಯನ್ನು ಬಲಪಡಿಸ್ತೀರಿ, ನಿಮ್ಮ ಶಕ್ತಿಯನ್ನು ಬೇರೆದವರಿಗೆ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಉದಾಹರಣೆಗೆ ಒಬ್ಬ ರಾಜಕಾರಣಿ, ಆತ ಒಂದು ಸಮಾವೇಶವನ್ನು ಮಾಡ್ತಾನೆ. ಸಮಾವೇಶವನ್ನು ಮಾಡುವ ಉದ್ದೇಶ ಏನು ಅಂದರೆ, ತಮ್ಮ ಸಮುದಾಯದ ಜನ, ತಾನು ನಂಬಿಕೊಂಡಂಥ ಜನ ಎಷ್ಟು ಜನ ಸೇರ್ತಾರೆ ಅಂತ ಎದುರಾಳಿಗೆ ತೋರಿಸಬೇಕು. ಅದಕ್ಕೆ ಆತ ಸಮಾವೇಶ ಮಾಡ್ತಾನೆ, ಶಕ್ತಿ ಪ್ರದರ್ಶನವನ್ನು ಮಾಡ್ತಾನೆ. ಇಲ್ಲಿ ಹಂಗಲ್ಲ, ಇಲ್ಲಿ ಬೇರೆ ರೀತಿ. ಇಲ್ಲಿ ಶಕ್ತಿ ಪ್ರದರ್ಶನ ಮಾಡೋದು ನೋಡಿ, ನಾವು ಬೀದಿಗಿಳಿದ್ರೆ ಯಾವ ರೀತಿಯ ದೊಂಬಿಯನ್ನು ಎಬ್ಬಿಸಬಲ್ಲೆವು ಅಂತ ಸರ್ಕಾರದ ಮೇಲೆ, ನ್ಯಾಯಾಂಗದ ಮೇಲೆ ಒತ್ತಡವನ್ನು ಹೇರಲಿಕ್ಕಾಗಿ ಮಾಡುವಂಥ ತಂತ್ರಗಾರಿಕೆ, ಕುತಂತ್ರಗಾರಿಕೆ.
ಸ್ವಾಭಾವಿಕ ಅದು. ಈಗ ಇಡೀ ದೇಶದಲ್ಲಿ ಏಕಕಾಲಕ್ಕೆ ಮುಸಲ್ಮಾನರು ಎಲ್ಲ ಕಡೆ ಮೈದಾನಗಳಲ್ಲಿ, ಬೀದಿಗಳಲ್ಲಿ ಜನ ಸೇರ್ತಾ ಇದ್ದಾರೆ, ILoveMohammad ಅಂತ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ, ಪೋಸ್ಟರ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಒಂದು ದೊಡ್ಡ ನರೇಟಿವ್ ಸೃಷ್ಟಿ ಆದರೆ, ಆ ರೀತಿಯಾದಂಥ ಮಾಹೋಲ್ ವಾತಾವರಣ ಸೃಷ್ಟಿಯಾದರೆ ಸುಪ್ರೀಂ ಕೋರ್ಟ್ ಕೊಡುವಂಥ ತೀರ್ಪಿನಲ್ಲಿಯೂ ಕೂಡ ಅದರ ಪ್ರಭಾವ ಆಗದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಉದ್ದೇಶ ಏನು? ಉದ್ದೇಶ ಏನಪ್ಪ ಅಂದರೆ, ಸುಪ್ರೀಂ ಕೋರ್ಟ್ಗೆ ಹಾಕಿರುವಂಥ 70 ಮೊಕದ್ದಮೆಗಳೇನಿದಾವಲ್ಲ, ಅಂದರೆ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅಮಿತ್ ಶಾ ಮತ್ತು ಕಿರಣ್ ರಿಜಿಜು ಮಂಡಿಸಿರುವಂಥ ಬಿಲ್ಗಳೇನಿದ್ದಾವೆ, ಯಾವ ಜಾಗವನ್ನು ತೋರಿಸಿದಂಥ ಜಾಗ ಇದು ವಕ್ಫ್ ಆಸ್ತಿ ಅಂದರೆ ವಕ್ಫ್ ಆಸ್ತಿ ಅಂತ ಏನು ಮಾಡಲಾಗಿತ್ತು, ಅದಕ್ಕೆ ತಿದ್ದುಪಡಿಯನ್ನು ಏನು ತರಲಾಯಿತು, 12ರಲ್ಲಿ 9 ಅಂಶಗಳನ್ನು ಏನು ಈಗ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆಯೋ ಅದಕ್ಕೆ ವಿರುದ್ಧವಾಗಿ ಇವರು ಬೀದಿಗಿಳಿದು ಹೋರಾಟ ಮಾಡುವಂಥ ಒಂದು ಪ್ರಕ್ರಿಯೆ ಇದು. ಅದನ್ನು ವಕ್ಫ್ ಕಾಯ್ದೆಯ ತಿದ್ದುಪಡಿಯ ವಿರುದ್ಧವಾದ ಪ್ರತಿಭಟನೆ ಅಂತ ಅವ್ರು ಹೇಳೋದಿಲ್ಲ. ಏಕೆಂದರೆ ಸುಪ್ರೀಂ ಕೋರ್ಟ್ ಈಗಾಗಲೇ ಅದು ಸರಿ ಇದೆ ಅಂತ ಹೇಳ್ಬಿಟ್ಟಿದೆ, ಅದು ಸಿಂಧುತ್ವವನ್ನು ಹೊಂದಿದೆ ಅಂತ ಹೇಳಿದೆ, ಅದು ಸಂವಿಧಾನಾತ್ಮಕವಾಗಿದೆ ಅಂತ ಹೇಳಿದೆ. ಈಗ ಸುಪ್ರೀಂ ಕೋರ್ಟ್ ಮೇಲೆ ಯಾವುದೇ ಕೋರ್ಟ್ಗಳಿಲ್ಲ. ಹಾಗಾದ್ರೆ ಏನು ಮಾಡಬೇಕು? ಒಂದು ಸುಪ್ರೀಂ ಕೋರ್ಟೇ ಸರಿ ಇಲ್ಲ, ಅವ್ರು ಕೊಟ್ಟಿರೋ ತೀರ್ಪು ಸರಿ ಇಲ್ಲ ಅಂತ ಹೋರಾಟ ಮಾಡಬೇಕು. ಇಲ್ಲದೆ ಹೋದರೆ ಈ ಕಾಯ್ದೆ ಜಾರಿ ಆದರೆ ದೇಶದಲ್ಲಿ ದಂಗೆ ಹೊತ್ಕೊಳ್ಳುತ್ತೆ ಅಂತ ಭಯವನ್ನು ಮೂಡಿಸಬೇಕು, ಆತಂಕವನ್ನು ಸೃಷ್ಟಿ ಮಾಡಬೇಕು. ನೋಡಿ, ಈ ತೌಕೀರ್ ರಾಜಾ ಅಂತ ಏನಿದ್ದಾನೆ, MoulanaTaukirRaza ಅಂತ, ಕಳೆದ 10 ವರ್ಷಗಳಿಂದ ಈತನ ಮೇಲೆ ಮೊಕದ್ದಮೆಗಳಿದಾವೆ, ಒಂದಲ್ಲ ಎರಡಲ್ಲ. ಈತ ಆವಾಗವಾಗ ಇದ್ದಕ್ಕಿದ್ದಾಗಿ ಹೇಳ್ತಾನೆ, ಈ ರೀತಿಯಾದಂಥ ಕೋಮು ಗಲಭೆ ಭುಗಿಲೇಳುವ ಹಾಗೆ ನೋಡ್ಕೋತಾನೆ. ಈತ ಕರೆಯುವ ಜಾಗ ಹೇಗಿರುತ್ತೆ ಅಂದರೆ, ಯಾವುದು ನಿಷೇಧಿತವಾದ ಪ್ರದೇಶ ಇದೆಯೋ ಅಲ್ಲಿ ನಾವೆಲ್ಲ ಸೇರೋಣ ಬನ್ನಿ ಅಂತ ಕರೀತಾನೆ. ಯಾವ ಪ್ರದೇಶದಲ್ಲಿ ನೀವು ಮೆರವಣಿಗೆಯನ್ನು ಮಾಡಬೇಡಿ ಅಂತ ಸರ್ಕಾರ ಹೇಳುತ್ತೋ ಅದೇ ರಸ್ತೆಯಲ್ಲಿ ನಾವು ಹೋಗೋಣ ಬನ್ನಿ ಅಂತ ಹೇಳ್ತಾನೆ. ಯಾವ ರೀತಿಯ ಘೋಷಣೆಗಳನ್ನು ಕೂಗಬೇಡಿ ಅಂತ ಸರ್ಕಾರ ಅಥವಾ ಸಂವಿಧಾನ ಹೇಳುತ್ತೋ ಅದಕ್ಕೆ ವಿರುದ್ಧವಾದ ಘೋಷಣೆಗಳನ್ನು ಈ ಮತಾಂಧ ಜನರಿಂದ ಘೋಷಣೆಗಳು ಕೂಗಿಸ್ತಾನೆ. ಇದು ಈತನ ಮೋಡಸ್ ಆಪರಾಂಡಿ. ಈತ ಒಂದು ಕಡೆ AkhileshYadav, ಮತ್ತೊಂದು ಕಡೆ ಕಾಂಗ್ರೆಸ್ಸು, ಇನ್ನೊಂದು ಕಡೆ ಎಡಚರರು, ಎಲ್ಲರ ಧ್ವನಿಯಾಗಿ ಈತ ಹೊರಹೊಮ್ಮತಾನೆ. ಅವ್ರಿಗೂ ಅದೇ ಬೇಕಾಗಿರುತ್ತೆ. ಏನು ಅಂದರೆ, ಬರುವಂಥ 2027ರ ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ ಏನಿದೆ, ಆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ ಅವರು ಮುಂದಿನ ಚುನಾವಣೆಯನ್ನು ಎದುರಿಸಲಿಕ್ಕೆ ಆಗಿರಬಾರ್ದು ಅಂಥದ್ದೊಂದು ಸ್ಥಿತಿಯನ್ನು ಉತ್ತರ ಪ್ರದೇಶದಲ್ಲಿ ನಿರ್ಮಾಣ ಮಾಡಬೇಕು. ಇದು ಶುರುವಾಗೋದು ಉತ್ತರ ಪ್ರದೇಶದಿಂದ ಶುರುವಾಗಬೇಕು, ತದನಂತರ ದೇಶಾದ್ಯಂತ ಹೊತ್ತಿಕೊಳ್ಳಬೇಕು. ಇದು ಇವರ ಏಕಮೇವ ಹಿಡನ್ ಅಜೆಂಡಾ ಆಗಿರುತ್ತೆ. ಯೋಗಿ ಆದಿತ್ಯನಾಥ್ ಅವರು ಕಾನೂನು ವ್ಯವಸ್ಥೆಯನ್ನು ಇದೇ ರೀತಿ ಕಾಪಾಡಿಬಿಟ್ರೆ 2027ರ ಚುನಾವಣೆಯಲ್ಲಿ ಕೇಕ್ ವಾಕ್ ರೀತಿಯಲ್ಲಿ ಚುನಾವಣೆಯನ್ನು ಗೆದ್ದು ಬಿಡ್ತಾರೆ ಅಂತ ಅವರು ತುಂಬ ಚೆನ್ನಾಗಿ ಗೊತ್ತಿದೆ. ಅಖಿಲೇಶ್ ಯಾದವ್ಗೆ ಸ್ವತಃ ಯೋಗಿ ಆದಿತ್ಯನಾಥ್ ಅವರನ್ನ ವಿಧಾನಸಭೆಯಲ್ಲಿ, ವಿಧಾನಮಂಡಲದಲ್ಲಿ ಎದುರಿಸ್ಲಿಕ್ಕಾಗೋದಿಲ್ಲ ಅಂತ MP ticket ತೊಗೊಂಡು ಹೋಗಿ ದಿಲ್ಲಿಯಲ್ಲಿ ಕೂತ್ಕೊಂಡ್ರು. ರಾಷ್ಟ್ರ ರಾಜಕಾರಣಕ್ಕೂ AkhileshYadav ಗೂ ಸಂಬಂಧವೇ ಇಲ್ಲ, ಆತನ ಆಸಕ್ತಿಯೂ ಅಲ್ಲ. ಆತನಿಗಿರುವುದು ಉತ್ತರ ಪ್ರದೇಶದ ಗದ್ದುಗೆ ತನಗೆ ಬೇಕು ಎನ್ನುವಂಥ ಆತನ ಇನ್ನಿಲ್ಲದ ಹಾಗೆ ಒಳಗಡೆ ಇರುವಂಥ ಹಪಹಪಿ. ಆದರೆ ಯೋಗಿ ಅವರನ್ನು ವಿಧಾನಮಂಡಲದಲ್ಲಿ ತದುಕುವ ರೀತಿ ಇದೆಯಲ್ಲ, ಅದನ್ನು ಸಹಿಸಿಕೊಳ್ಳಲಾರದೆ ಈ AkhileshYadav ದಿಲ್ಲಿಗೆ ಓಡಿ ಹೋಗಿರೋದು. ಈಗ ಆತ ಒಂದು ವೇದಿಕೆಯನ್ನು ಸೃಷ್ಟಿಸಿಕೊಳ್ಳಬೇಕಾದ ಅಗತ್ಯತೆ ಇದೆ ಉತ್ತರ ಪ್ರದೇಶದಲ್ಲಿ. ಅದಕ್ಕೆ ಸಿಕ್ಕಿರುವಂಥ ಒಂದು ಅಸ್ತ್ರ ಯಾವುದಪ್ಪ ಅಂದರೆ ವಕ್ಫ್ ಕಾಯ್ದೆ ತಿದ್ದುಪಡಿ ವಿಧೇಯಕ ಪಾಸಾಗಿರೋದು, ಅದು ಕಾಯ್ದೆಯಾಗಿ ಪರಿವರ್ತಿತಗೊಂಡಿರೋದು. ಅದನ್ನು ಹೇಗಾದರೂ ಮಾಡಿ ವಿರೋಧಿಸಬೇಕು ಅಂತ ಬೀದಿಗಿಳಿದು ಹೋರಾಟ ಮಾಡ್ತಾ ಇರುವವರ ಪರವಾಗಿ ಧ್ವನಿಯನ್ನೆತ್ತೋದು. ತೌಕೀರ್ ರಾಜ ಈತನಿಗೆ ದೊಡ್ಡ ಹೋರಾಟಗಾರರ ರೀತಿಯಲ್ಲಿ ಕಾಣ್ತಾ ಇದ್ದಾನೆ. ಹಾಗೆ ನೋಡಿದರೆ ಆತನೊಬ್ಬ ರೌಡಿ ಶೀಟರು. ಆತನಿಂದಾಗಿ ಹಲವಾರು ದಂಗೆಗಳಾಗಿದ್ದಾವೆ, ಬಹಳಷ್ಟು ಸಾರ್ವಜನಿಕ ಆಸ್ತಿಗಳು ಲೂಟಿಪಾಟಿಯಾಗಿದ್ದಾವೆ. ಆದರೆ ಇವರಿಗೆ ಈತ ಒಬ್ಬ ನಾಯಕನ ಹಾಗೆ ಗೋಚರಿಸ್ತಾನೆ, ಒಬ್ಬ ಮುಸಲ್ಮಾನರ ಮುಖಂಡರ ಹಾಗೆ ಗೋಚರಿಸ್ತಾನೆ. ಎಂಥ ವಿಚಿತ್ರ ಸನ್ನಿವೇಶ ನೋಡಿ ಈ ದೇಶದಲ್ಲಿ. ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಯಾವ್ಯಾವ ಅಗ್ನಿ ಪರೀಕ್ಷೆಯನ್ನು ಗೆಲ್ಲಬೇಕು ಅಂತ ನನಗೆ ನಿಜಕ್ಕೂ ಅರ್ಥವೇ ಆಗೋದಿಲ್ಲ. ಒಂದು ಕಡೆ ಲಡಾಖ್ನಲ್ಲಿ ವಾಂಗ್ಚೂಕ್ನಂಥ ವ್ಯಕ್ತಿ ನಿಲ್ತಾನೆ, ಈ ಕಡೆ ನೋಡಿದರೆ ತೌಕೀರ್ ರಾಜ, ಮೌಲಾನಾಗಳು, ಮೌಲ್ವಿ ಕರೀತಾ ಇರೋರು ಯಾರು? ಇದಕ್ಕೆ ಹೋರಾಟಕ್ಕೆ ಕರೆ ಕೊಟ್ಟವ್ರು ಯಾರು? Muslim Personal Law Board. Muslim Personal Law Board ಏನು ಸರ್ಕಾರದ್ದ ಇದು? ಹೆಸರು ಕೇಳಿದ್ರೆ ನಿಮಗೆ MuslimPersonalLawBoard ಅಂದ ತಕ್ಷಣ ಇದು ಸರ್ಕಾರವೇ ರಚಿಸಿರುವಂಥ ಒಂದು ಸಂಸ್ಥೆ, ಸ್ವಾಯತ್ತ ಸಂಸ್ಥೆ ಅನ್ಸತ್ತೆ. ಇಂದಿರಾ ಗಾಂಧಿ ಕಾಲದಲ್ಲಿ ಹುಟ್ಟಿಕೊಂಡಿರುವಂಥ ಒಂದು ಬೋರ್ಡ್ ಇದು. ಇದಕ್ಕೆ ಯಾವುದೇ ರೀತಿಯಾದಂಥ ಸಂವಿಧಾನಾತ್ಮಕವಾದಂಥ ಸ್ವಾಯತ್ತವಾದಂಥ ಅಧಿಕಾರವೇ ಇಲ್ಲ. ಒಂದು ನಿಗಮ ಮಂಡಳಿಯೂ ಅಲ್ಲ, ಅರೆ ಸರ್ಕಾರಿಯೂ ಅಲ್ಲ ಇದು. ಅಂಥ ಒಂದು ಕಮಿಟಿ ದೇಶದಲ್ಲಿ ಬೆಂಕಿ ಹಚ್ಚಲಿಕ್ಕೆ ಕರೆಯನ್ನು ಕೊಡುತ್ತೆ. ಶುಕ್ರವಾರ ದಿವಸ ನಮಾಜ್ ಆದಮೇಲೆ ಕುತುಬಾದಲ್ಲಿ ಪಠಣ ಆಗತ್ತೆ, ಅಲ್ಲಿ ಕರೆ ಕೊಡ್ತಾರೆ. ಇವರು ನಿಷೇಧಿತ ಪ್ರದೇಶದಲ್ಲಿ ಹೋಗಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಿನ್ನೆ ಬರೇಲ್ವಿಯಲ್ಲಿ ನಡೆದಿರುವ ಘಟನೆಯ ವಿಡಿಯೋವನ್ನು ನೀವು ನೋಡಿದರೆ ಈ ಜನ ಈ ರೀತಿ ಜೇನುನೊಣದ ಹಾಗೆ ದೇಶಾದ್ಯಂತ ನುಗ್ಗಿಬಿಟ್ರೆ ಹೇಗೆ ಅಂತ ನಿಮಗೆ ಗಾಬರಿ ಆಗತ್ತೆ. ನಾನು ಇಲ್ಲಿ ತೋರಿಸ್ಲಿಕ್ಕೆ ನಿಮ್ಗೆ ಸಾಧ್ಯ ಆಗೋದಿಲ್ಲ. ನಮಗೆ ವೈಲೇಷನ್ ಅಂಥೇಳಿ ನಮ್ಮ ಮೇಲೆ ಪ್ರಹಾರ ಮಾಡುತ್ತೆ ಯೂಟ್ಯೂಬ್ ಅನ್ನುವಂಥ ಕಾರಣಕ್ಕೋಸ್ಕರ ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವೈಲೇಷನ್ ಅಂತಾರೆ ಅಂತ ನಾನು ಇಲ್ಲಿ ತೋರಿಸ್ತಾ ಇಲ್ಲ. ಆದರೆ ಅವರ ಅಟ್ಟಹಾಸ, ಅವರ ದೌರ್ಜನ್ಯ, ಅವ್ರನ್ನ ಹೋಗ್ತಾ ಇರೋ ಧಾಟಿಯನ್ನು ನೋಡಿದರೆ ಮತಾಂಧರು ಯೋಗಿ ಆದಿತ್ಯನಾಥ್ ಸರ್ಕಾರ ಅಂತೇಳಿ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಬೇರೆ ಯಾರಾಗಿದ್ದರೂ ಸಾಧ್ಯವೇ ಇರ್ತಿರಲಿಲ್ಲ ಅಂಥದ್ದೊಂದು ವಾತಾವರಣ. ಬೇರೆ ರಾಜ್ಯಗಳಲ್ಲಿ ಎಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇಲ್ಲವೋ ಅಲ್ಲಿ ಈ ರೀತಿಯಾದಂಥ ಮಾಸ್ ಬೀದಿಗಿಳಿದು ಬಿಟ್ಟರೆ ದೇಶದುದ್ದಕ್ಕೂ ಎಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೋ ಅಂತ ಭಯ ಉಂಟಾಗತ್ತೆ. ಅಂಥದ್ದೊಂದು ವಾತಾವರಣವನ್ನು ನಾನು ಬರೇಲ್ವಿಯಲ್ಲಿ ನೋಡಿದೆ. ಆ ಕಡೆ ಹಂಗಾಗತ್ತೆ, ಈ ಕಡೆ SoniaGandhi ದಿ ಹಿಂದೂ ಅನ್ನುವಂಥ ಪತ್ರಿಕೆಗೆ ಲೇಖನವನ್ನು ಬರೀತಾರೆ. ಏನಂತ ಲೇಖನ ಬರೀತಾರೆ? ಇಂಡಿಯಾಸ್ ಮ್ಯೂಟೆಡ್ ವಾಯ್ಸ್ ಅಂತ, ಭಾರತದ ಅಡಗಿರುವ ಧ್ವನಿ. ಯಾವುದರ ಕುರಿತು? It is detachment with Palestine ಅಂತ. ಅಲ್ರಿ, ಈಕೆ ಸರ್ ಗಂಗಾರಾಮ್ ಆಸ್ಪತ್ರೆಯಲ್ಲಿ ವಾರಕ್ಕೆ 4 ದಿವಸ ಟ್ರೀಟ್ಮೆಂಟ್ ತಗೋಬೇಕು SoniaGandhi. ಈಕೆ ಲೇಖನವನ್ನು ಯಾವಾಗ ಬರೀತಾರೆ? ಇದು 4ನೇ ಲೇಖನ ನಾನು ನೋಡ್ತಾ ಇರೋದು. ಅವ್ರು ಹೇಳ್ತಾರೆ, ಪ್ಯಾಲೆಸ್ಟೀನಿಯನ್ ಪರವಾಗಿ ಧ್ವನಿಯನ್ನೆತ್ತುವುದರಲ್ಲಿ ಭಾರತ ವಿಫಲವಾಗಿದೆ ಅಂತ 8 ಕಾಲಮ್ಮು ಅರ್ಧ ಪೇಜಿನ ಲೇಖನವನ್ನು ಬರೆದಿದ್ದಾರೆ. ಅದರ ಪ್ರತಿಯನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. SoniaGandhi ಬರೀಲಿಕ್ಕೆ ಯಾವತ್ತು ಶುರು ಮಾಡಿದ್ರು ಅಂತ ನನಗಿನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಇವರಿಗೆ ಹಮಾಸ್ ಉಗ್ರರು ಹೋರಾಟಗಾರರ ರೀತಿಯಲ್ಲಿ ಕಾಣ್ತಾರೆ, ಶಾಂತಿ ದೂತರ ರೀತಿಯಲ್ಲಿ ಕಾಣಿಸ್ತಾರೆ. ಅಲ್ಲಿ ಇಸ್ರೇಲಿನಲ್ಲಿ ಜನ, ನಿಷ್ಪಾಪಿ ಜನ, ಮುಗ್ಧ ಜನ ಅವತ್ತು ಸತ್ರಲ್ಲ ಅಕ್ಟೋಬರ್ 7, 2023ಕ್ಕೆ, ಅವರ ಬಗ್ಗೆ ಇವರಿಗೆ ಕರುಣೆ ಇಲ್ಲ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ಆಯ್ತಲ್ಲ, ಅದರ ವಿರುದ್ಧ ಧ್ವನಿಯನ್ನೆತ್ತೋದಿಲ್ಲ, ಮ್ಯೂಟೆಡ್ ವಾಯ್ಸ್ ಅಂತ ಹೇಳೋದಿಲ್ಲ. ಆದರೆ ಪ್ಯಾಲೆಸ್ಟೈನ್ನ ಉಗ್ರರ ಮೇಲೆ ದಾಳಿ ಮಾಡಿದಾಗ ಇಸ್ರೇಲ್ ಪರವಾಗಿ ಸರ್ಕಾರ ನಿಂತಿದೆ ಅಂತ ಇವ್ರು ಹೇಳ್ತಾರೆ. ಎಂಥ ವಿಚಿತ್ರ ನೋಡಿ. ಇದಕ್ಕೆ ಗಂಡನೇ 1988ರಲ್ಲಿ ಪ್ಯಾಲೆಸ್ಟೈನ್ಗೆ ಸ್ಥಾನಮಾನವನ್ನು ತೋರಿಸಿರೋದು. ಅಲ್ಲಿವರೆಗೂ ಸ್ಥಾನಮಾನವೇ ಇರಲಿಲ್ಲ ಅವರಿಗೆ. ಅಂದರೆ ಇವರ ಒಟ್ಟು ಧ್ವನಿ ಏನಂದರೆ, ಹೇಗಾದರೂ ಮಾಡಿ ಈ ಮತಾಂಧರನ್ನು ಕುಮ್ಮಕ್ಕು ಕೊಟ್ಟು ಎಬ್ಸೋದು, ದೇಶದಲ್ಲಿ ಬೆಂಕಿ ಹಚ್ಚುವ ಕೆಲಸವನ್ನು ಮಾಡೋದು. ಪ್ಯಾಲೆಸ್ಟೈನಿಯನ್ ಪ್ರಕಾರ ಧ್ವನಿಯನ್ನೆತ್ತೋದು ಏನಂದರೆ, ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಭಾರತದ ಮುಸಲ್ಮಾನರಿಗೆ ಹೇಳೋದು. ಯಾವ ಭಾಷೆಯಲ್ಲಿ ಹೇಳಿದ್ದು? ಇಂಗ್ಲೀಷ್ ಭಾಷೆಯಲ್ಲಿ ಹೇಳಿದ್ದು. ಇಂಗ್ಲೀಷ್ ಭಾಷೆಯಲ್ಲಿ SoniaGandhi ಯಾಕೆ ಹೇಳಿದರು? ಯಾಕೆಂದರೆ ವಿದೇಶಿ ಶಕ್ತಿಗಳಿಗೆ ಗೊತ್ತಾಗಲಿ SoniaGandhi ಈ ದೇಶದ ಮುಸಲ್ಮಾನರ ಪರವಾಗಿ ಧ್ವನಿಯನ್ನೆತ್ತಾ ಇದ್ದಾರೆ ಅಂತ ಗೊತ್ತಾಗಲಿ, ಅಲ್ಲಿ NGOಗಳು ಕೊಡುವಂಥ ದುಡ್ಡುಗಳನ್ನು ನಿರಂತರವಾಗಿ ಕೊಡಲಿ ಅಂತ. ಈಗ ಉದಾಹರಣೆಯಪ್ಪ, ಈಗ ಇವರಿಗೆ ಖಲಿಸ್ತಾನಿ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾರೆ. ಬ್ರಿಟನ್ನಲ್ಲಿ, USನಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಕೆನಡಾದಲ್ಲಿ ಸ್ಟ್ರೈಕ್ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಖಲಿಸ್ತಾನಿ ಸಿಂಪತೈಸರ್ಸ್ ಅಂತೇಳಿ ಘೋಷಣೆಗಳನ್ನ ಕೂಗ್ತಾರೆ, ಪೋಸ್ಟರ್ಗಳನ್ನ ಅಂಟಿಸ್ತಾರೆ, ಧ್ವಜಗಳನ್ನ ಹಿಡ್ಕೊಂಡು ಓಡಾಡ್ತಾರೆ. ಯಾವ ಭಾಷೆಯಲ್ಲಿ ಇರ್ತಾವ್ರಿ ಅವು? ಪಂಜಾಬಿ ಭಾಷೆಯಲ್ಲಿ ಇರ್ತಾವ? ಹಿಂದಿಯಲ್ಲಿ ಇರ್ತಾವ? ಇರಲ್ವೇ? ಇರೋದು ಇಂಗ್ಲೀಷ್ನಲ್ಲಿ ಇರ್ತವೆ. ಇಂಗ್ಲೀಷಲ್ಲಿ ಯಾಕೆ ಇರ್ತವೆ? ಇವರಿಗೆ ಖಲಿಸ್ತಾನನ್ನು ಮಾಡುವಂಥ ದೇಶ ಮಾಡೋದು ಎಲ್ಲಿ ಮಾಡೋದು ಇವರು? ಕೆನಡಾದಲ್ಲಿ ಮಾಡ್ತಾರೆ, ಆಸ್ಟ್ರೇಲಿಯಾದಲ್ಲಿ ಮಾಡ್ತಾರೆ, ಮಾಡೋದು ಪಂಜಾಬ್ದಲ್ಲಿ ತಾನೇ. ಪಂಜಾಬದ ಒಂದು ಭಾಗವನ್ನು ನೀವು ಖಲಿಸ್ತಾನ ಮಾಡ್ತೀನಿ ಅಂತೀರಿ. ನೀವು ಯಾರಿಗೆ ಈ ವಿಷಯವನ್ನು ಹೇಳ್ತಾ ಇದ್ದೀರಿ? ಪಂಜಾಬಿಗಳಿಗೆ ಈ ವಿಷಯವನ್ನು ತಿಳಿಸ್ಲಿಕ್ಕೆ ನೀವು ಕೆನಡಾದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಅಮೇರಿಕಾದಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. ಪಂಜಾಬಿ ಭಾಷೆಯಲ್ಲಿ ಬರೀರಿ, ಯಾಕೆ ಹಾಕಲ್ಲ? ಯಾಕೆಂದರೆ ನೀವು NGOಗಳಿಂದ ಫಂಡ್ಗಳನ್ನು ಪಡೆದಿದ್ದೀರಿ. ಅವರಿಗೆ ಹೇಳಬೇಕಾಗಿದೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ ನೋಡಿ, ನೀವು ಕೊಟ್ಟರ ದುಡ್ಡನ್ನು ನಾವೇನು ನಷ್ಟ ಮಾಡಿಲ್ಲ, ಅದನ್ನು ಹೋರಾಟಕ್ಕೆ ಬಳಸ್ಕೋತಾ ಇದ್ದೀವಿ, ಇನ್ನಷ್ಟು ದುಡ್ಡು ಕಳಿಸ್ರಿ ಅಂತ ಹೇಳ್ಬೇಕು ನಿಮಗೆ. ನಿಮ್ಮ ಖಲಿಸ್ತಾನ ಆಗೋದಲ್ಲ, ನಿಮಗೆ ಭಾರತ ದೇಶದಲ್ಲಿ ಗಲಾಟೆ ಆಗಬೇಕು. ಅದಕ್ಕೆ ನೀವು ಬೇರೆ ಕಡೆಯಿಂದ ದುಡ್ಡನ್ನು ತರಬೇಕು. ಆ ದುಡ್ಡನ್ನು ಎತ್ಕೊಂಬಂದು ಒಂದಷ್ಟು ಜನ ಒಂದಷ್ಟು ದುಡ್ಡನ್ನು ನೀವು ಮಜಾ ಮಾಡಬೇಕು, ಒಂದಷ್ಟು ದುಡ್ಡನ್ನು ಭಾರತ ದೇಶಕ್ಕೆ ಕಳಿಸ್ಕೊಡ್ಬೇಕು, ಅಲ್ಲಿ ಬೆಂಕಿ ಹಚ್ಚಬೇಕು. ಇದು ನಿಮ್ಮ ಉದ್ದೇಶ. SoniaGandhi ಅದಕ್ಕೆ ಅಂಥದೇ ಇನ್ನೊಂದು ಆಟ ಏನಪ್ಪ ಅಂದರೆ ಇಂಗ್ಲೀಷಲ್ಲಿ ಲೇಖನವನ್ನು ಬರೆಯೋದು, ಬರೆಸೋದು. ಬರೆಯೋಕ್ಕೆ ಇವ್ರಿಗೆ ಬರಲ್ಲ ಬಿಡಿ. ಆಕೆ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಆಕೆ ಇಂಗ್ಲೀಷಲ್ಲಿ ಮಾತಾಡಿದರೆ ಅದು ಇಟಲಿ ಭಾಷೆಯಲ್ಲಿ ಕೇಳಿಸುತ್ತೆ. ಅಪ್ಪಿತಪ್ಪಿ ಅದನ್ನು ಹಿಂದಿಗೆ ತರ್ಜುಮೆ ಮಾಡಿ ಓದ್ಲಿಕ್ಕೆ ಹೋದರೆ ಅದು ಇನ್ಯಾವುದೋ ಹೊಸ ಭಾಷೆಯಾಗಿ ನಮ್ಗೆ ಕೇಳಿಸುತ್ತೆ. ಆಕೆಗೆ ಇದ್ದಕ್ಕಿದ್ದ ಹಾಗೆ ಪ್ಯಾಲೆಸ್ಟೈನಿಯನ್ ಉಗ್ರರ ಬಗ್ಗೆ, ಹಮಾಸ್ ಉಗ್ರರ ಬಗ್ಗೆ ಕಳಕಳಿ ಶುರುವಾಗಿದೆ. ಹೇಳ್ತಾರೆ, India's muted voice, its detachment with Palestine. Palestinian ಜೊತೆ ಗುರುತಿಸಿಕೊಳ್ಳುವುದರಲ್ಲಿ ಭಾರತ ಸರ್ಕಾರ ವಿಫಲ ಆಗಿದೆ ಅಂತ. ನಮ್ಮ ವಿದೇಶಾಂಗ ನೀತಿ ವಿಫಲ ಆಗಿದೆ. ಹೆಂಗಿದೆ ನೋಡಿ ಸ್ವಾಮಿ, ಸಾಬರನ್ನ ನೀವು ಎತ್ತಿ ಕೂರಿಸೋದ್ರಲ್ಲಿ ನಿಸ್ಸೀಮರು. ಅವತ್ತಿಂದ ಇವತ್ತವರೆಗೂ ಅದು ಮಾಡ್ಕೊಂಬಂದಿರಿ. ಈಗ ಗಂಗಾರಾಮ್ ಆಸ್ಪತ್ರೆಗೆ ದಿನ ಓಡಾಡ್ಬೇಕು ಕ್ಯಾನ್ಸರ್ ಪೇಷಂಟು, ಅದ್ರ ಮಧ್ಯೆಯೂ ನಿಮ್ಮ ಈ ಅಂತಃಕರಣವನ್ನು ತೋರಿಸ್ತಾ ಇದ್ದೀರಲ್ಲ, ಏನಂತ ಹೇಳೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.